ನೋಡಿ. ಕೊಡಪ್ಪ ಸಚ್ಚ. ಇಲ್ಲಿ ಇಡ್ತೀನೋ. ತಗೊಳತೀನಿ ಎಲ್ಲಾರ್ಗು. ಇಲ್ಲ ಇಲ್ಲ. ಹಾಯ್ ಗೈಸ್, ಹೆಂಗದಿರಿ ಎಲ್ಲರೂ? ಹೋಪ್ಸೋ ಆರಾಮದಿರಿ. ಇವತ್ತು ನೋಡ್ರಿ, ನಾ ಗುರು ಪೂರ್ಣಿಮಾ ಸಾಯಿಬಾಬಾನ ವ್ಲಾಗ್ ಶೇರ್ ಮಾಡತ್ತೀನಿ. ನಮ್ಮ ಓಣಿ ಒಳಗೆ ಇಲ್ಲೇ ಸಾಯಿಬಾಬಾನ ಟೆಂಪಲ್ ಐತಿ. ಅಲ್ಲಿ ಹೆಂಗೆ ಹೆಂಗೆ ಪೂಜೆ ಮಾಡ್ಯಾರ ಎಲ್ಲ ಮತ್ತು ಏನೇನು ಮಾಡ್ಯಾರ, ಅನ್ನ ಪ್ರಸಾದನೂ ಐತಿ ಮತ್ತು ಗುಡಿ ಮಸ್ತ್ ಐತ್ರಿ ಇಲ್ಲಿ ಸಾಯಿಬಾಬಾನ ಗುಡಿ. ಯಾರೇ ಹೊಸ್ದಾಗಿ ಬಂದಿಲ್ಲ ಅಂದರೆ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ರಿ, ಮಸ್ತ್ ಐತಿ. ಸಾಯಿ ಧಾಮ್ ಅಂತ ಮಾಡ್ಯಾರ. ಎಲ್ಲಿ ಅಂದ್ರೆ Milan bar back side old Kumbar ಗಲ್ಲಿ ಐತಿ, ಅಲ್ಲಿ ಐತಿ ಇದು ಗುಡಿ. ನೋಡುಮ್ ನಡ್ರಿ ಏನೇನೈತಿ ಲಾಗ್ನ್ಯಾಗ. ಮತ್ತು ಹೋಪ್ಸೋ ಯಾರ್ಯಾರು ನನ್ನ ಲಾಗ್ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಹೊಸ್ದಾಗಿ ಯಾರು ನೋಡಾತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಮೆಂಬರ್ಗಳ ಜೊತೆ ಶೇರ್ ಮಾಡಿರಿ. ಮತ್ತು ನಿಮಗೆ ಹಾಗೆ ಸಾಯಿಬಾಬಂದು ಭಕ್ತರು ಯಾರ್ಯಾರು ಇದ್ದಿರಲ್ಲ ಬಂದು ವಿಸಿಟ್ ಮಾಡಿರಿ. ಗುರುವಾರಕ್ಕೊಮ್ಮೆ ಮಸ್ತ್ ಪೂಜಾ ಮಾಡಿರ್ತಾರೆ ಇಲ್ಲಿ. ಮತ್ತು ಎಲ್ಲರೂ ಒಂದು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೈತಿ ಸಾಯಿಧಾಮ ಅಂತ ಹೇಳಿ ನಮ್ಮ ಓಣಿ ಒಳಗೆ. ನಡ್ರಿ ನೋಡುಮ್ ಏನೇನೈತಿ ಇವತ್ತಿನ ಲಾಗ್ನ್ಯಾಗ, ಎಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಈ ಸಾಯಿ ಧಾಮ ಸಾಯಿ ಟೆಂಪಲ್ಗೆ ಯಾರ್ಯಾರು ಬಂದು ಹೋಗಿರಲ್ಲ, ನಾವು ಬಂದೀವಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಭಾಳ ಖುಷಿ ಆಗ್ತೈತಿ ನೀವು ಈ ಗುಡಿಗೆ ಬಂದು ಹೋಗಿರಂತ ಹೇಳಿ. ಮತ್ತು ನಿಮ್ದು ಏನೇನು ಡ್ರೀಮ್ಸ್ ಅದಾವೆಲ್ಲ ಫುಲ್ಫಿಲ್ ಆಗಲಿ, ಸಕ್ಸಸ್ ಆಗಲಿ, ದೇವ್ರ ಕಡೆ ಬೇಡ್ಕೊಂಡು ಹೋಗ್ರಿ. ಇದೇ ನೋಡ್ರಿ ಸಾಯಿಬಾಬಾ ಟೆಂಪಲ್ ಹೆಂಗೆ ಅದ ನಮ್ಮ ಓಣಿ ಒಳಗಿನ. ಮತ್ತು ಅದು ಗುರು ಪೂರ್ಣಿಮಾ ಡೇ ಫುಲ್ ಡೆಕೋರೇಷನ್ ಮಾಡ್ಯಾರ, ಹೆಂಗೆ ಹೆಂಗೆ ಮಾಡ್ಯಾರ ಅಂತ ನೋಡ್ರಿ.
जय जय साई श्री साई, जय जय साई श्री साई, जय जय साई श्री साई, जय जय साई।
जय जय साई.
ಈಗ ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ್ ಅನ್ನ ಪ್ರಸಾದ್ ಎಲ್ಲ ರೆಡಿ ಮಾಡತ್ತಾರ. ಮತ್ತು ಹಾಗೆ ಅನ್ನ ಪ್ರಸಾದ್ನು ದೊಡ್ಡ ಪ್ರಮಾಣನಾಗೆ ಮಾಡ್ತಾರ. ಭಾಳ ಅಂದ್ರೆ ಭಾಳ ಜನ ಬರ್ತಾರ. ಏನಿಲ್ಲ ಅಂದ್ರೂ 4 ಇಯರ್ಸ್ ಆಯ್ತು ಅನ್ಸುತ್ತೆ. ಅದು ಪ್ರಾಪರ್ ನನಗೂ ಗೊತ್ತಿಲ್ಲ, ನಾ ಆಗಿರ್ಬೋದು ಅಂತ ಹೇಳ್ತೀನಿ. ಖರೆ ಕಂಪಲ್ಸರಿ ಎವ್ರಿ ಇಯರ್ ಗುರು ಪೂರ್ಣಿಮಾ ಟೈಮ್ಗೆ ಅವ್ರು ಅನ್ನ ಪ್ರಸಾದ್ ಮಾಡ್ತಾರೆ.
A few moments later.
ಈಗ ನೋಡ್ರಿ, ನಾವು ಗುಡಿಗೆ ಬಂದೀವಿ. ಇವ್ರು ನೋಡ್ರಿ, ಅಂಬೋಜಿ ಮತ್ತು ವೇದ ಹಾಯ್ ಮಾಡತ್ತಾರ, ನಾ ವಿಡಿಯೋ ಮಾಡತ್ತೀನಿ ಅಂತ ಹೇಳೋಣ. ಆಡಿ ಫುಲ್ ಅಂದ್ರೆ ಫುಲ್ ರಶ್ ಇತ್ತು ನಾವು ಹೋಗಿದ್ದ ಟೈಮ್ನಾಗು. ಮಧ್ಯಾಹ್ನ ಆಗಿತ್ತು ಅಂದ್ರೂ ಫುಲ್ ರಶ್ ಇತ್ತು ನೋಡ್ರಿ ಗೈಸ್. ನೋಡ್ರಿ, ನೀವು ಸಾಯಿಬಾಬಾನ ದರ್ಶನ ಮಾಡ್ರಿ. ಗುಡಿಗೆ ಹೋಗೋಣ ಒಂದು ಟೈಪ್ ಒಂದು ಪಾಸಿಟಿವ್ ವೈಬ್ ಬರ್ತದ, ಚಲೋ ಅನಿಸ್ತದ ಗುಡಿಗೆ ಹೋಗೋದ್ರಲ್ಲಿ. ನೀವು ಬಂದು ವಿಸಿಟ್ ಮಾಡಿ ನೋಡ್ರಿ ಸಾಯಿಧಾಮ ಹ್ಯಾಂಗದ. ಮತ್ತು ಪಾಸಿಬಲ್ ಇದ್ರೆ ಬರ್ರಿ ಮತ್ತು ದರ್ಶನ ಮಾಡಿ ಹೋಗ್ರಿ ಸಾಯಿಬಾಬಂದ.
1 hour later.
ನಾ ಹೇಳಿದ್ದೆ ಅಲ್ಲ ಗೈಸ್, ಅನ್ನ ಪ್ರಸಾದ್ ಮಾಡಿಸ್ತಾರಂತ ಹೇಳಿ ಎವ್ರಿ ಇಯರ್. ಈಗ ನೋಡ್ರಿ, ನಾವು ದರ್ಶನ ಮಾಡಿ ಮುಗಿಸಿ ಅನ್ನ ಪ್ರಸಾದ್ ತಗೊಂಡು ಹೋಗಾಕ ಬಂದೀವಿ. ಅನ್ನ ಪ್ರಸಾದ್ಗೆ ಏನೇನು ಮಾಡಿಸಿದ್ರಂದ್ರ ಶಿರಾ ಮತ್ತು ಇದು ಮತ್ತು ಮಸ್ತ್ ಬಿಸಿಬೇಳೆ ಬಾತ್ ಮಾಡಿದ್ರು. ಭಾರಿ ಮಸ್ತ್ ಆಗಿತ್ತು ನೋಡ್ರಿ ಗೈಸ್. ಇವ್ರು ನೋಡ್ರಿ, ಎಲ್ಲಾರು ನಮ್ಮ ಗಲ್ಲಿ ಅಣ್ಣಗಳು. ನಾ ವಿಡಿಯೋ ಮಾಡತ್ತೀನಿ, ನನ್ನ ಎಲ್ಲಾರು ಚಂದಂಗೆ ಮಾಡಿ ಚಂದಂಗೆ ಮಾಡತ್ ಹೇಳತ್ತಿದ್ರ. ವಿಡಿಯೋ ಮಾಡಕ್ಕೆ ಸಪೋರ್ಟ್ ಮಾಡಿದ್ರು ಅವರೂ. ಇವತ್ತಿನ ಸಾಯಿಧಾಮ ಗುರು ಪೂರ್ಣಿಮಾ ವ್ಲಾಗ್ ಹೋಪ್ಸೋ ನಿಮಗೆ ಲೈಕ್ ಆಗ್ತದೆ. ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. Then ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗಳ ಜೊತೆ ಶೇರ್ ಮಾಡಿರಿ.
2 hours later.
ಹಂಗೆ Subscribe ಮಾಡಿರಿ ನನ್ನ ಚಾನಲ್ನ.